ನಾವೆಲ್ಲ ಇವತ್ತು ವರ್ಲ್ಡ್ ಮ್ಯಾಪ್ ಅನ್ನ ನೋಡ್ತಿದೀವಿ, ಗೂಗಲ್ ಮ್ಯಾಪ್ ಅನ್ನ ನೋಡ್ತಿದೀವಿ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆ ಬರೆದಂತ ಮಹಾಭಾರತ ಗ್ರಂಥದಲ್ಲಿ ವರ್ಲ್ಡ್ ಮ್ಯಾಪ್ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ ನಂಬ್ತೀರಾ? ಹೌದು, ಧೃತರಾಷ್ಟ್ರನ ಸಾರಥಿಯಾಗಿದ್ದ ಸಂಜಯ್ಗೆ ಮಹರ್ಷಿ ವೇದವ್ಯಾಸರು ದಿವ್ಯ ದೃಷ್ಟಿಯ ಒಂದು ವರವನ್ನ ಕೊಟ್ಟಿರ್ತಾರೆ. ಆ ದಿವ್ಯ ದೃಷ್ಟಿಯ ಸಹಾಯದಿಂದ ಸಾರಥಿಯಾಗಿದ್ದ ಸಂಜಯ್ ಧೃತರಾಷ್ಟ್ರನಿಗೆ ಮಹಾಭಾರತ ಯುದ್ಧದಲ್ಲಿ ಎಲ್ಲಿ ಎಲ್ಲಿ ಏನೇನಾಗ್ತಿದೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಿದ್ದ. ಒಂದು ದಿವಸ ಧೃತರಾಷ್ಟ್ರ ಸಂಜಯ್ಗೆ ಕೇಳ್ತಾನೆ, ಅಂತರಿಕ್ಷದಿಂದ ನಮ್ಮ ಭೂಮಿ ಯಾವ ತರ ಕಾಣುತ್ತೆ ಅಂತ. ಈ ಪ್ರಶ್ನೆಗೆ ಸಾರಥಿ ಸಂಜಯ್ ಒಂದು ಶ್ಲೋಕದ ಮೂಲಕ ಉತ್ತರ ಕೊಡ್ತಾನೆ. ಆ ಶ್ಲೋಕದಲ್ಲಿ ಅವನು ಹೇಳ್ತಾನೆ, ಭೂಮಿಯ ಎರಡು ಭಾಗದಲ್ಲಿ ಎರಡು ಅರಳಿ ಮರದ ಎಲೆಗಳು ಕಾಣುತ್ತೆ, ಇನ್ನೆರಡು ಭಾಗದಲ್ಲಿ ದೊಡ್ಡ ಒಂದು ಮೊಲ ಕಾಣುತ್ತೆ ಅಂತ. ಈ ಶ್ಲೋಕದ ಆಧಾರದ ಮೇಲೆ ರಾಮಾನುಜಾಚಾರ್ಯ ಅವರು ಒಂದು ವರ್ಲ್ಡ್ ಮ್ಯಾಪಿನ ಸ್ಕೆಚ್ ನ ಹಾಕಿದ್ರು. ಅದನ್ನ ನೋಡಿ ಅವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ನಕ್ಕಿದ್ರು. ಆದ್ರೆ ಅದೇ ಸ್ಕೆಚ್ ನ ನಾವು ಉಲ್ಟಾ ಮಾಡಿ ಇನ್ನೊಂದು ಆಂಗಲ್ ಇಂದ ನೋಡಿದ್ರೆ ನಾವೆಲ್ಲರೂ ಇವತ್ತು ಯೂಸ್ ಮಾಡ್ತಿರುವಂತ ವರ್ಲ್ಡ್ ಮ್ಯಾಪ್ ಕಾಣುತ್ತೆ. ನಮ್ಮ ಗ್ರಂಥಗಳಲ್ಲಿರುವಂತ ಒಂದೇ ಒಂದು ಶ್ಲೋಕದಲ್ಲಿ ಇಡೀ ವರ್ಲ್ಡ್ ಮ್ಯಾಪ್ ಬಗ್ಗೆ ಅವತ್ತೇ ತಿಳಿಸ್ಕೊಟ್ಟಿದ್ದಾರೆ. ಇದು ನಮ್ಮ ಗ್ರಂಥಗಳಿಗೆ ಮತ್ತು ಆ ಗ್ರಂಥಗಳಲ್ಲಿರುವಂತಹ ಶ್ಲೋಕಗಳಿರುವಂತಹ ತಾಕತ್ತು. ಇಂಥ ವಿಚಾರಗಳು ನಮ್ಮ ಸನಾತನ ಗ್ರಂಥಗಳಲ್ಲಿ ಮಾತ್ರ ಸಿಗುತ್ತೆ ಅನ್ನೋದು ನಮ್ಮ ಹೆಮ್ಮೆ. ಈ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಬೇಕು. ಸೊ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ.